ಸರ್, ನನ್ನ ಹೆಸರು ಪ್ರಭು ಅಂತೇಳಿ. ಓಂ ಶ್ರೀ ಎಲೆಕ್ಟ್ರಿಕಲ್ಸ್ ನಮ್ಮದು ಎಲೆಕ್ಟ್ರಿಕಲ್ ಶಾಪು. ಸುಮಾರು ಎರಡು ಸಾವಿರದ ಹದಿನೈದರಿಂದ ಇಲ್ಲಿ ನಾವು ಓಪನ್ ಮಾಡಿರೋದು. ನಮ್ಮಲ್ಲಿ ಎಲ್ಲ ಥರದ ಮೋಟ್ರುಗಳು ಮತ್ತು ಸ್ಟಾರ್ಟರ್ಗಳು ಎಲ್ಲ ಸಿಗ್ತವೆ. ಎಲ್ಲ ಜುನಿಯನ್ ಕ್ವಾಲಿಟಿ ಆಗಿರುತ್ತೆ. ಕೆಲವೊಂದು ಮೋಟ್ರುಗಳು ನಮ್ಮ ಹತ್ರ ಸ್ಪೆಷಲೈಸ್ ಇದಾವೆ. ಕೆಲವೊಂದು ಸ್ಟಾರ್ಟರ್ ಆಗಲಿ ಮೋಟ್ರ್ ಆಗಲಿ ಭಾಳ ಸ್ಪೆಷಾಲಿಟಿ ಇದಾವೆ. ನೀವು ಹಗಲೆಲ್ಲ ಮೋಟ್ರು ಸುಡ್ತಿರ್ತೈತೆ ಅಂತ ರೈತರು ಹೇಳಿದರೆ ನಾವು ಈ ಸ್ಟಾರ್ಟರ್ ಕೊಡ್ತೀವಿ. ಇದರಲ್ಲಿ with mobile unit plus dry run protection, overload, underload protection ಮತ್ತು ವೋಲ್ಟೇಜ್ ಅಂದರೆ ಹೆಚ್ಚು ಕಮ್ಮಿ ಆದರೆ ಪ್ರೊಟೆಕ್ಷನ್ ಇರುತ್ತೆ, ಸಿಂಗಲ್ ಪೇಸಿಂಗ್ ಪ್ರೊಟೆಕ್ಷನ್ ಇರುತ್ತೆ. ಇದನ್ನು ಹಾಕಿದ್ರಿಂದ ರೈತರಿಗೆ ಮಾತ್ರ ಭಾಳ ಅನುಕೂಲ ಇದೆ. ವಿತ್ ಮೊಬೈಲ್ ಯೂನಿಟ್ ಬೇಕಾದರೆ ಮಾಡ್ಕೋಬೋದು. ಆಮೇಲೆ ಕೆಲವೊಂದು ಹತ್ತು ಕಿಲೋಮೀಟ್ರು, ಎಂಟು ಕಿಲೋಮೀಟ್ರು ಅದು ಕುಡಿಯೋ ನೀರಿಗೆ ಅದೆಲ್ಲ ಯೂಸ್ ಮಾಡೋಕ್ಕೆ ದಮ್ಮಿರೋಂಥ ಮೋಟ್ರುಗಳು, ಡಕ್ಕನ್ ಪಂಪ್ಸ್ ಅಂತೇಳಿ. ಮಡ್ ಪಂಪ್ ಬೇಕಾದರೆ ಇದಾವೆ. ಮಡ್ ಪಂಪಲ್ಲಿ ನಮ್ಮದು ಡಕ್ಕನ್ ಇರೋದು ಟೋಟಲಿ ವರ್ಲ್ಡಲ್ಲಿ ಐದನೇ ಸ್ಥಾನದಲ್ಲಿದೆ. ವೈರ್ಸಲ್ಲಿ ಬಂದರೆ ಕೇಬಲ್ಸಲ್ಲಿ ಪ್ರತಿಯೊಂದು ನಮ್ಮಲ್ಲಿ ಜೊತೆಗೆ ಸರ್ವಿಸ್ ಇದೆ. ಮತ್ತು ಕೆಲವೊಂದು ಐಟಮ್ಗಳು ಮಾತ್ರ ನಮ್ಮ ಹತ್ರ ವಾಟರ್ ಲೆವೆಲ್ ಕಂಟ್ರೋಲ್ ಇದೆ. ಮತ್ತು ಪವರ್ ಟೂಲ್ಸ್ ಬೇಕಾದರೆ ಪವರ್ ಟೂಲ್ಸ್ ಇದೆ, ಸ್ಟಾರ್ಟ್ರುಗಳು, ಮತ್ತು ಜಲ್ಕೋ ಅಂತ ಸ್ಟಾರ್ಟ್ರ್ ಇದೆ, ಅದು ನಾವಿಲ್ಲಿ ಡೀಲರ್ಶಿಪ್ ತೊಗೊಂಡಿದ್ದೀವಿ. ಮ್ಯಾಕ್ಸ್ ಬಿ ಪಂಪ್ಸ್ ಇದೆ, ಅದು ಡೀಲರ್ಶಿಪ್ ಇದೆ ನಮ್ಮದು. ಮತ್ತು ಮೋಟ್ರು ನಮ್ಮದು ಡಸ್ಟರ್ ಅಂತ ಒಂದು ಮೋಟ್ರ್ ಬರುತ್ತೆ, ಸುಮೆಕ್ಸ್ ಅಂತ ಒಂದು ಮೋಟ್ರ್ ಬರುತ್ತೆ. ಎಲ್ಲ ಅಹಮದಾಬಾದ್ ಮೇಕ್ ಇದ್ದಾವೆ. ಕೊಯಮತ್ತೂರಿಂದ ಬಂತಂದರೆ ನಮ್ಮದು ನಂಬರ್ ಒನ್ ಅಂತಂದರೆ ಎಕ್ಕಿ Deccan pumps. Service plus quality plus ನಾವು ಫ್ಲೆಕ್ಸಿಬಲ್ ಇದ್ದೀವಿ. ಅವ್ರಿಗೆ ಯಾವುದು ಅಲ್ಲಿ ಅವಶ್ಯಕತೆ ಐತೆ ಅದನ್ನು ಮಾತ್ರ ಕೊಡ್ತೀವಿ, ಅನವಶ್ಯಕತೆ ಇರೋದನ್ನು ಕೊಡೋದಿಲ್ಲ. ಮತ್ತು ಜೂನಿಯನ್ ಕ್ವಾಲಿಟಿ, ಕ್ವಾಲಿಟಿಯಲ್ಲಿ ಮಾತ್ರ ನಾವು ಕಾಂಪ್ರಮೈಸ್ ಆಗಲ್ಲ. ಯಾವುದೇ ಕಾರಣಕ್ಕೂ ಕ್ವಾಲಿಟಿನ ನಾವು ಬಿಟ್ಕೊಡಲ್ಲ. ಕಸ್ಟಮರ್ ಬೇಕಾದರೆ ಒಬ್ರನ್ನ ಇಬ್ಬರನ್ನ ಬಿಡ್ತೀವಿ ಹೊರತು ಕ್ವಾಲಿಟಿ ಮಾತ್ರ ಯಾವತ್ತೂ ನಾವು ಬಿಡೋಕ್ಕೋಗಲ್ಲ. ಅದು ನಮ್ಮ ಧ್ಯೇಯ. ನಮ್ಮ ಹತ್ರ ಬಂದವರು ಯಾವತ್ತಿಗೂ ನೆಕ್ಸ್ಟ್ ನಮ್ಮನ್ನು ಮತ್ತೆ ಹುಡ್ಕೊಂಬರ್ಬೇಕು, ಅದೇ ನಮ್ಮದು ಉದ್ದೇಶ. ಇಲ್ಲಿ ಮುಂದೆ ಈ ಅಂಗಡಿ ಹೆಸರು ಇನ್ನೂ ನಾವು ಬೇರೆ ಬೇರೆ ಸ್ಟೇಟ್ ವೈರ್ಗೂ ಹೋಗ್ಬೇಕನ್ನೋದೇ ನಮ್ಮದು ಉದ್ದೇಶ ಇರೋದು ಹೊರತು. ಇಲ್ಲೆಲ್ಲ ಲೋಕಲ್ ಅಂಗಡಿಯಲ್ಲೆಲ್ಲ ಸಾಕಾಗಿ ಬೋರೇ ಬೇಡಪ್ಪ, ಈಗೆಲ್ಲ ಮಳೆ ಚೆನ್ನಾಗಾಗಿದೆ, ಮೊದಲು ಮಳೆ ಇದ್ದಿಲ್ಲ. ಏಳ್ನೂರು ಎಂಟುನೂರು ಅಡಿವರೆಗೂ ಡೀಪ್ ಇದ್ವು, ಅದರಲ್ಲೂ ಮಣ್ಣು ಹೊಡಿತಿದ್ವು. ಅಂಥ ಟೈಮಲ್ಲಿ ಕೆಲವು ರೈತರು ನಮಗೆ ಹೊಲನೂ ಬೇಡ ಮನೆಯೂ ಬೇಡ, ಬೋರ್ ಸವಾಸನೆ ಸಾಕು ಅನ್ನೋ ಸ್ಥಿತಿಯಲ್ಲಿದ್ದರು. ಅಂಥವರೆಲ್ಲ ಬಂದು ಕೆಲವೊಂದು ದೊಡ್ಡ ದೊಡ್ಡ ಬ್ರಾಂಡೆಡ್ ಕಂಪ್ನಿ ಹಾಕೊಂಡಿರೋರು ಅವು ಎಲ್ಲ ತೆಗೆದಿಟ್ಟು ನಮ್ದು ಎಕ್ಕಿ ಡಕ್ಕನ್ ಮೋಟ್ರ್ ಹಾಕೊಂಡಿದ್ದಾರೆ.
ಇವತ್ತಿಗೂ ಸ್ಯಾಟಿಸ್ಫೈಡ್ ಕಸ್ಟಮರ್ ಇದ್ದಾರೆ. ಅವರಿಂದ ಸುಮಾರು ನನಗೆ ಕಸ್ಟಮರ್ಗಳು ಬಂದವೆ. ನಾವು ಇದ್ರದ್ದು ಕೊಟ್ಟಿದ್ವಿ ಇಲ್ಲಿ ಉಚ್ಚಂಗಿದುರ್ಗದ್ದು ಸುಮಾರು ಎಂಟೂವರೆ ಕಿಲೋಮೀಟ್ರ್ ದೂರದ ಬುತ್ತಲ್ಲಿ. ಅಲ್ಲಿ ಮೊದಲು ನಲ್ವತ್ತು ಎಚ್ ಪಿ ಕಿರ್ಲೋಸ್ಕರ್ ಮೋಟ್ರುಗಳಿದ್ವು. ಪದೇ ಪದೇ ಸುಡು ಅವನ್ನೆಲ್ಲ ತೆಗೆದು ನಮ್ದು ಎಕ್ಕಿಡಕ್ಕಂದು ಮೂವತ್ತು ಎಚ್ ಪಿ ಹಾಕಿದ್ದೀವಿ. ದುಗ್ಗತ್ತಿ ಗ್ರಾಮ ಪಂಚಾಯತಿಗೆ ಸುಮಾರು ಒಂದು ಏಳುವರೆ ಕಿಲೋಮೀಟ್ರ್ ಬರೀ ಹತ್ತು ಎಚ್ ಪಿ ಮೋಟ್ರ್ ಕೊಟ್ಟಿದ್ದೀವಿ ಅಲ್ಲಿ, ಅದೇ ಎಕ್ಕಿಡಕ್ಕಂದೆ ಓಪನ್ ವೆಲ್ ಪಂಪ್ಸು. ಮತ್ತು ಕೆರೆ ತುಂಬ ಪ್ರಾಜೆಕ್ಟ್ಗಳನ್ನು ಒಂದು ಒಂದು ನಾಲ್ಕೈದು ಕೆರೆಗೆ ನಾವು ಮೋಟ್ರುಗಳು ಕೊಟ್ಟಿದ್ದೀವಿ. ಇಲ್ಲಿ ಕಬ್ಬೂರು ಕೆರೆ ಅಂತ ಐತೆ, ಅಲ್ಲಿಗೂ ಕೊಟ್ಟಿದ್ದೀವಿ. ಬೇರೆ ಬೇರೆಯವರು ಒಂದು ಇಬ್ಬರು ಮೂವರು ಇದ್ದಾರೆ, ಕೆರೆ ಎಲ್ಲ ತುಂಬಿಸ್ಕೊಂತ ಇದ್ದಾರೆ ಅವರು. ಅಥವಾ ವೋಲ್ಟೇಜ್ ವೇರಿಯೇಷನ್ ಆದಾಗ, ಮೋಟ್ರ್ ಸ್ಟಕ್ ಆದಾಗ ಟ್ರಿಪ್ಪಿಂಗ್ ಸಿಸ್ಟಮ್ ಇರಲ್ಲ, ಇಲ್ಲ ಬ್ಲೇಡ್ ಸೆಟ್ ಹೀಟಾಗಿ ಹೋಗ್ಬಿಡ್ತವೆ, ಇಲ್ಲ ಆಪ್ರೇಟಿಂಗ್ ಸಿಸ್ಟಮೇ ಸರಿ ಇರಲ್ಲ, ಇಲ್ಲ ಅಂದರೆ ಅವ್ರು ನೆಕ್ಸ್ಟ್ ರಿಪೇರಿ ಬಂದರೆ ಮಾಡೋಂಥವ್ರು ಇರಲ್ಲ, ಇಲ್ಲ ಮೆಟೀರಿಯಲ್ ಸಿಗಲ್ಲ. ಆ ಥರ ಐಟಮ್ ಎಲ್ಲ ಹಾಕೊಂಡು ರೈತರು ಸು ತುಂಬ ಸಫರ್ ಆಗ್ತಾಯಿದ್ದಾರೆ. ಇವರು ನಮ್ಮನ್ನು ಪದೇ ಪದೇ ಫೋನಲ್ಲೇ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ಸಿಕ್ಕಾಪಟ್ಟೆ ನಾವು ಸೇಲ್ ಮಾಡಿದ್ವಿ. ಮೂರ್ನಾಲ್ಕು ಸಾವಿರ ಪೆನಲ್ ಮಾರಿದ್ದೀವಿ. ಹುಡ್ಕೊಂಡು ಬಂದು ಹೋಗ್ತಾರೆ ಈ ಪೆನಲ್ಲು. ನಮ್ಮದು ವಾಟರ್ ಲೆವೆಲ್ ಕಂಟ್ರೋಲ್ ಜಲ್ಕದ್ ಬರುತ್ತೆ, ತುಂಬ ಚೀಪ್ ರೇಟಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿ ಸಿಗುತ್ತೆ. ಮತ್ತು ನಮ್ಮಲ್ಲಿ ಬೆಲ್ಜಿನ್ ಕೇಬಲ್ ಅಂತ ಸಿಗುತ್ತೆ, ಸ್ವರ್ಣಗಿರಿ ಕೇಬಲ್ ಸಿಗುತ್ತೆ. ಮತ್ತು ವೈಂಡಿಂಗ್ ವೈರ್ ನಮ್ಮಲ್ಲಿ ಕಸ್ಟಮರ್ ಈ ವೈಂಡಿಂಗ್ ಮಾಡೋರು ಬಂದು ವೈಂಡಿಂಗ್ ವೈರ್ ಐತಾರೆ. ವೈಂಡಿಂಗ್ ವೈರ್ ನಮ್ಮದು ಜೀರೋ ನೈನಿಂದ ಒನ್ ಪಾಯಿಂಟ್ ಫೈವ್ವರೆಗೂ ವೈಂಡಿಂಗ್ ವೈರ್ ಸಿಗುತ್ತೆ. ಮತ್ತು ಒನ್ ಪಾಯಿಂಟ್ ಫೈವಿಂದ ಕೇಬಲ್ಲು ನಿಮಗೆ ಅಪ್ ಟು ಸಿಕ್ಸ್ ಎಮ್ ಎಮ್ವರೆಗೂ ಸಿಗುತ್ತೆ. ಯು ಜಿ ಕೇಬಲ್ ಎಲ್ಲ ಸಿಗುತ್ತೆ. U G cable S R ಕಂಪ್ನಿದಿದೆ, ಪಾಲಿಕ್ಯಾಬ್ ಕಂಪ್ನಿದಿದೆ, ಹಾವಲ್ಸ್ ಬೇಕಾದ್ರಿದೆ. ಮತ್ತು ಅರ್ಥಿಂಗ್ ಮೆಟೀರಿಯಲ್ ಬೇಕಾದರೆ ನಮ್ಮ ಹತ್ರ earthing material, copper wire, copper ತಂತಿ, ಬೋಲ್ಟ್ ನಟ್ಟು ಎಲ್ಲ ಸಿಗುತ್ತೆ. ಕೇವಲ ಒಂದು ಎರಡರಿಂದ ಐದು ಪರ್ಸೆಂಟ್ ಮಾರ್ಜಿನ್ ಮಾತ್ರ ಇಟ್ಕೊಂಡಿರ್ತೀವಿ. ಸರ್ವಿಸ್ ನಮ್ಮಲ್ಲೇ ಇರೋದ್ರಿಂದ ನೀವು ಗ್ಯಾರಂಟಿ ಮುಗಿದ ತಕ್ಷಣ ಗ್ಯಾರಂಟಿ ಒಳಗಾದರೆ ಮೋಟ್ರ್ ಚೇಂಜಸ್ ಇರ್ತವೆ ಕೆಲವೊಂದು. ಸರ್ವಿಸ್ ನಾವು ಅದು ಮಾಡಿ ಕಂಪ್ನಿಯಿಂದ ಬೇಕಾದ್ರೆ ನಾವು ದುಡ್ಡನ್ನು ನಿಧಾನ ಬಂದರೂ ದುಡ್ಡನ್ನು ನಾವು ತಗೊಂತೀವಿ. ಕಸ್ಟಮರ್ಗೆ ಯಾವುದೇ ರೀತಿ ನಮ್ಮ ಹತ್ರ ನೀವು ವ್ಯವಹಾರ ಮಾಡಿದರೆ ಯಾವುದೇ ರೀತಿ ನಿಮಗೆ ಸಮಸ್ಯೆ ಬರಲ್ಲ. ನೀವು ಕಮ್ಮಿ ರೇಟು ಅಥವಾ ದೊಡ್ಡ ಅಂಗಡಿ ಅಂತಂದು ನೀವು ಹೋಗಿ ಮೋಸ ಬೀಳಬಾರ್ದು. ಯಾರೇ ಆಗಲಿ ಒಳ್ಳೆ ರೇಟಲ್ಲಿ ಒಳ್ಳೆ ಐಟಮ್ನೇ ಕೊಂಡ್ಕೋಬೇಕು. ಯಾವುದೇ ಜಾಸ್ತಿ ಆದ ತಕ್ಷಣ ಜಾಸ್ತಿ ರೇಟ್ ಅಂದ ತಕ್ಷಣ ಒಳ್ಳೆ ಐಟಮ್ ಸಿಗಲ್ಲ, ಕಮ್ಮಿ ಆದ ತಕ್ಷಣ ಏನು ಕೆಟ್ಟ ಐಟಮ್ ಸಿಗಲ್ಲ. ಎಲ್ಲ ಐಟಮ್ಗಳಲ್ಲಿ ಸ್ವಲ್ಪ ವೇರಿಯೇಷನ್ ಇರುತ್ತೆ. ಅದು ಏನೇ ಅಂದರೂ ನೀವು ಆನ್ಲೈನು ಅವು ಇವು ಅಂತ ಹೋಗಿ ಮೋಸ ಬೀಳಬೇಡಿ. ನಿಮ್ಮ ಗುರುತು ಪರಿಚಯ ಇರೋಂಥ ಅಂಗಡಿಗಳು, ನಮ್ಮಂಥ ಅಂಗಡಿಗಳಲ್ಲಿ ವ್ಯಕ್ತಿ ವಿಶ್ವಾಸಾರ್ಹವಾದ ವ್ಯಕ್ತಿ ಇದ್ದಲ್ಲಿ ನೀವು ವ್ಯವಹಾರ ಮಾಡಿರಿ. ಏನೇ ಸಮಸ್ಯೆ ಬಂದರೂ ಆ ಅಂಗಡಿಯವ್ರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಅದೇ ಥರ ನಂದು ಒಂದು ಅಂಗಡಿ ಇದೆ, ನೀವು ಬಂದು ಇಲ್ಲಿ ವ್ಯವಹಾರ ಮಾಡಿ. ಕೊನೆಯದಾಗಿ ಹೇಳ್ಬೇಕಂತಂದರೆ ನಮ್ಮ ಅಂಗಡಿ ಪರವಾಗಿ ನಮ್ಮ ಎಲ್ಲ ಗ್ರಾಹಕರಿಗೂ ಧನ್ಯವಾದಗಳು.